ಎಲ್ರಿಗೂ ನಮಸ್ಕಾರ. ಮಸಾಲಾ noodels sukkana ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಒಂದೇ ಥರ ತಿಂದು ಬೇಜಾರಾಗಿರುತ್ತಲ್ವಾ, ಸೊ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದು. ಮಾಡಿ ನೋಡಿ, ತುಂಬ ಟೇಸ್ಟಿ ಮತ್ತು ಸಖತ್ತಾಗಿರುತ್ತೆ. ಯಾರೆಲ್ಲ ಹೊಸ ಚಾನಲ್ ನೋಡ್ತಾ ಇದ್ದೀರಾ Bojana upahara, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಳಸುವಂತಹ ಆಯಿಲ್ ಗೋಲ್ಡ್ ವಿನ್ನರ್ ಆಗಿದೆ. ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಇದಾಗಿದೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಜಿಡ್ಡು ಇಲ್ಲದೆ ಮತ್ತು ಝೀರೋ ಕೊಲೆಸ್ಟ್ರಾಲ್ ಹೊಂದಿದೆ. ಇದು ಭಾರತದಲ್ಲಿ ನಂಬರ್ ಒನ್ ಆಯಿಲ್ ಎಂದು ತುಂಬಾ ಮೇಲುಗು ಮೇಲಿದೆ. ಇಲ್ಲಿ ನಂಬರ್ ಒನ್ ಆಯಿಲ್ ಎಂದು ತನ್ನದೇ ಆದಂತಹ ಒಂದು ಪ್ರಸಿದ್ಧ ಸ್ಥಾನದಲ್ಲಿದೆ.
ಸ್ಟವ್ನ ಆನ್ ಮಾಡ್ಕೊಬಿಟ್ಟು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಈರುಳ್ಳಿ ಕಟ್ ಮಾಡಿರುವಂತಹ ಈರುಳ್ಳಿ ಹಾಕೊಳ್ಳಿ. ಈರುಳ್ಳಿ ಹಾಕೋಬಿಟ್ಟು ಚೆನ್ನಾಗಿ ಕೆಂಪು ಫ್ರೈ ಮಾಡ್ಕೋಬೇಕಿದು ಬಣ್ಣ ಕೆಂಪಗೆ ಬರಬೇಕು. ನಿಮಿಷ ಈ ಥರ ಫ್ರೈ ಮಾಡ್ಕೊಳ್ಳಿ ಸಾಕು. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿನ ಶುಂಠಿ ಮತ್ತು ಸ್ವಲ್ಪ ಕೊತ್ತಂಬರಿ ಪೇಸ್ಟ್ನ ಪೇಸ್ಟ್ಗಳನ್ನು ಹಾಕಿಬಿಟ್ಟು ನೋಡಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋಗುವವರೆಗೂ ಮಾಡ್ಕೊಳ್ಳಿ. ಮಾಡಿರುವಂತಹ ಟೊಮಾಟೊ ಹಾಕೊಳ್ಳಿ, ಮತ್ತು ಹಸಿ ಮೆಣಸಿನ್ಕಾಯಿ ಹಾಕೊಳ್ಳಿ, ಮತ್ತು ನಿಮ್ಗೆ ಇಷ್ಟ ಆಗುವಂಥ ಎಲ್ಲ ತರಕಾರಿ ಹಾಕಿಬಿಟ್ಟು ಈ ಥರ ಫ್ರೈ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ, ಮತ್ತು ಸ್ವಲ್ಪ ಧನಿಯಾ ಪೌಡರು, ಅಚ್ಚ ಖಾರದ ಪುಡಿ ಮತ್ತು ಅರಿಶಿನ ಸೇರಿಸ್ಕೊಳ್ಳಿ. ಸೇರಿಸ್ಕೊಬಿಟ್ಟು ಈ ಥರ ಫ್ರೈ ಮಾಡ್ಕೋಬೇಕು. ನಾನು ಆ್ಯಕ್ಚುಲಿ ಮಾಡ್ಕೊಂಡಿದ್ದೀನಿ ಫಸ್ಟಿಗೆ. ಬೇಕು ಟೊಮೆಟೊ ಹಣ್ಣು ಸಾಫ್ಟಾಗಿ ಬೇಯಿಸ್ಕೋಬೇಕು. ನೋಡಿ, ಸ್ವಲ್ಪ ಮೊಸರು ಸೇರಿಸ್ಕೊಳ್ಳಿ. ಮೊಸರು ಸೇರಿಸೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ. ನೀರು ಸೇರಿಸ್ಕೋಬೇಕು. ನೀರು ಸೇರಿಸ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದಿ ಬರಲಿ ನೀರು.
ನೀರಿಗೆ ನೀವು ನೂಡಲ್ಸ್ನ ಹಾಕ್ಕೊಳ್ಳಿ. ಒಂದ್ಸತಿ ಮಾಡಿ ತುಂಬ ಟೇಸ್ಟಾಗಿರುತ್ತೆ. ಮತ್ತು ನೋಡಿ, ಇದಕ್ಕೆ ಮ್ಯಾಗಿ ಮಸಾಲ ಅಂತ ಪಾಕೆಟಲ್ಲೇ ಬಂದಿರುತ್ತೆ, ಅದನ್ನ ಹಾಕ್ಕೊಳ್ಳಿ. ಮಸಾಲೆಗಳನ್ನ ಹಾಕಿಬಿಟ್ಟು ಈ ಥರ ಒಂದ್ಸತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಏನಾದರೂ ನಿಮಗೆ ಉಪ್ಪು ಕಮ್ಮಿ ಇದ್ದರೆ, ಏನು ಖಾರ ಕಮ್ಮಿ ಇದ್ದರೆ ನೋಡಿಬಿಟ್ಟು ಈ ಟೈಮಲ್ಲಿ ಹಾಕೋಬಿಡಿ. ನಾಲ್ಕರಿಂದ ಐದು ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳಿ. ಮತ್ತು ಈ ಥರ ಮಿಕ್ಸ್ ಮಾಡ್ಕೊಳ್ತೀರಿ, ತಳ ಹತ್ಕೊಬಿಡುತ್ತೆ. ನಿಮಗೆ ನೀರು ಬೇಕು ಅಂದರೆ, ನೀರಾಗಿರಬೇಕು ಅಂದರೆ ಆ ಸ್ಟವ್ನ ಆಫ್ ಮಾಡ್ಕೊಬಿಡಿ. ಇಲ್ಲ ಸ್ವಲ್ಪ ಟೆಕ್ಸ್ಚರ್ ಗಟ್ಟಿ ಬೇಕು ಅಂದರೆ ಮತ್ತೊಮ್ಮೆ ಒಂದು ಐದರಿಂದ ಹತ್ತು ನಿಮಿಷ ಈ ಥರ ಫ್ರೈ ಮಾಡ್ಕೊತಾನೇ ಇರಿ. ನೀರು ಡ್ರೈ ಆಗೋವರೆಗೂ ಡ್ರೈ ಮಾಡ್ಕೊಳ್ಳಿ. ನೋಡಿ, ಟೆಕ್ಸ್ಚರ್ ಇಷ್ಟು ಗಟ್ಟಿಯಾಗಿದೆ ಸಾಕು, ಇದು ರೆಡಿಯಾಗಿದೆ.
ನೋಡಿ, ಫೈನಲ್ ಆಗಿ masala noodel sukka ರೆಡಿಯಾಗಿದೆ, ಸವಿಯಲು ಸಿದ್ಧ.